ಆಣು ಚೇಂಜ್ ಆವಡು ಆಯವೆ ವಾ ಏರ ತನ್ನ ಅಪ್ಪಮ್ಮನ ತೂಪುಜೇನ ಆಯ ಒರಿಯಂಡ ಚೇಂಜ್ ಆದ ಆನಿದೋಕ ಅಪ್ಪಮ್ಮನ ತೂಪುಲಕ ಆವಡು. ಏರು ಬೊಡಿದ ಜೋಕ್ಲಿನ ಸಾಂಕುಜೇನ ಅತ್ ಏರು ಬೊಡಿದ ಜೋಕ್ ಏರು ತನ್ನ ಜೋಕ್ಲಿಗೆ ವಿದ್ಯಾಭ್ಯಾಸ ಕೊರ್ಪ ಜಿಮ್ಮೆದಾರಿ ವಹಿಸ್ತು ಜನ ನಮ್ಮ ಯುವಕಿಯರು ಅಂಚಿನ ಒರಿಯಂಡ ಚೇಂಜ್ ಆಂಡ ನಮ್ಮ ಧಾರ್ಮಿಕ ಸಭೆ ಸಕ್ಸಸ್. ಇದನ್ನ ಧಾರ್ಮಿಕ ಸಭೆ ಮಂತ ಪ್ರಯೋಜನ ಇಜ್ಜಿ ಅಂಚ ನಮ್ಮ ಅಕ್ಳಿಗೆ ಅರ್ಥಾಪ್ಲಗ ಧಾರ್ಮಿಕ ಸಭೆ ಕಲ್ಪೋಡು ಒಂಜಿ ಪಾತೆ ಯಶವಂತನ ಪಣಿಯುತ್ತೆ. ಯಶವಂತೇರು ಬಾರಿ ಶೋಕುಡು ಮಂತೀರ ಐದು ಹಿಂಗೆ ಫಿರೋ ಫೋನ್ ಮಂತಿಲ್ಲ ವಿಷಯದ ಬಗ್ಗೆ ಫೀಡ್ಬ್ಯಾಕ್ ಕೊರಿಯರ್ ಭಾರಿ ಖುಷಿ ಆಂಡು. ಯಾನು ದಾಯಪನಂದುಲ್ಲ ಮಂಡ ಇನ್ನೇ ನಿಕುಲು ನಮ್ಮ ನರೇಂದ್ರ ಮೋದಿ ನಮ್ಮ ಈ ದೇಶಡು ಭಾರಿ ಉತ್ತುಂಗ ಸ್ಥಾನಡುಲ್ಲ. ಇನ್ನೇ ನಿಕುಲು ಕಾಂಡ ಲಕ್ಕದ ಯಾನು ಏಳು ಗಂಟೆಗೆ ಭಾಷಣ ಕೇಂದ್ರ ಯಾನು ನೂತ್ತ ನಾಲ್ಕು ಮಿನಿಟ್ದ ಭಾಷಣ ಇಡೀ ಕೇಂದ್ರ ಇನಿ ದಯಪಂಡ ಎಂಕ್ಲಿಗೆ ದೇಶದ ಬಗ್ಗೆ ಆತ ಪ್ರೀತಿ ಉಂಡು, ಎಂಕಲ್ನ ಪ್ರಧಾನಿನ ಬಗ್ಗೆ ಎಂಕ್ಲಿಗೆ ಆತ ಆಸೆ ಉಂಡು. ಪಂಡ ಎಂಕ್ಲಿಗೆ ಗೊತ್ತುಂಡು ಈ ದೇಶ ಭಾರಿ ಎಡ್ಡೆಡೆ ಪೋಂದುಂಡು. ಆಂಡ ಆರೋಗ್ಯ ಕೊರೋನಾ ಸಂದೇಶ ಇನಿ ಮೇಯ್ನ್ ಕೃಷ್ಣನ ಅಷ್ಟಮಿಗೆ ಲಿಂಕ್ ಮಂತ ಪಾತೆರಿಯರು ಸುದರ್ಶನ್ ಚಕ್ರ. ಸುದರ್ಶನ್ ಚಕ್ರ ಅಂದ ಒಂಜಿ ಹೊಸ ಪ್ಲಾನ್ ಬರ್ರೆ ಮಿಲಿಟರಿಡ್ ನಿಕ್ಲೆ ಗೊತ್ತಪ್ಪು ಮೊರ ನಮ್ಮ ಸಿಂಧೂರು ಮಂತ ದುಂಬು ತಲವಾಡ್ ಲಡೆವಂತ ನಾವಂತು ನನ್ನ ತಲವಾಡ್ ನಡಬುಜ್ಜಿ ನಂಗೆ ಗೊತ್ತೇನೇ ಇಜ್ಜಿ ಸಿಂಧೂರುಡು ಎಂಚಿನ ಆಂಡ್ ಎಂಚ ಬೋದು ನಮ್ಮ ಅಟ್ಯಾಕ್ ಮಂತ ಅತ್ತ ನಾವು ಆಮೇಟ್ ಅಮೇರಿಕ ಕುಲದು ಇರಾನಿಗೆ ಎಂಚ ಮಂತ ನಂದು ಅಂಚ ನೇನು ಪೂರ ಮನ್ಪುಡಣ್ಣ ಆ ಪ್ರಕಾರ ಸಮಾಜ ಚೇಂಜ್ ಆವಡು. ನಾ ದುಮ್ಮದ ಲೆಕ್ಕನೆ ನಮ್ಮ ಇತ್ತ ನಾಪುಜಿ ನಮ್ಮ ಜೋಕುಲ ಆ ಪ್ರಕಾರ ಎಜುಕೇಷನ್ ಪತ್ತ ನೋಡು ಆ ಪ್ರಕಾರ ದುಂಪು ಎರಡ್ ಸಾವಿರದ ನಲ್ವತ್ತೈದಕ್ಕೆ ನಾವು ಪನ್ಪ ಅಭಿವೃದ್ಧಿ ಬಂದ ದೇಶ ಅಂದ ಅಂಚಾವಡು. ಐತೊಟ್ಟಿಗೆ ನಂಗೆ ನಮ್ಮ ಹಿಂದೂ ಧರ್ಮ ಕಲ್ಪಂತ ಸಹಿಷ್ಣುತೆ ಮರಪೆರೆ ಬಲ್ಲಿ ಯಾನ ಸಹಿಷ್ಣುತೆ ಬಣ್ಣಗ ಜಿಮ್ಮೆದಾರಿ ಸಮಾಜೋಡು ಪಾತೇರಣಿ ಎಂಚ ಅಂತ ಪನ್ಪನೊಂಜಿ ಜಿಮ್ಮೆದಾರಿ. ಕೃಷ್ಣನ ವಿಷಯಡು ನಿಕ್ಲೆ ಗೊತ್ತು ಕೃಷ್ಣೆ ಎಂಚಿನ ದೇವರು ಬಂಡ ಗಾಂಧಾರಿ ತನ್ನ ನೂತೊಂದು ಜೋಕ್ಲಿನ ಕೆರಿಯುವಕ್ಕ ಕೃಷ್ಣಗೆ ಶಾಪ ಕೊರ್ಪಿ ನಿನ್ನ ವಂಶ ನಾಶ ಆಡೊಂದು. ಆ ಕೃಷ್ಣೆ ದೇವೇರು ಆಯ ಬೋಡ್ತುಂಡ ಆಯ್ಗ ಆ ಶಾಪನು ಆವಂದ್ರಕ ಮಂತುದೊಲಿ ಆಂಡ ಒಂಜಿ ಪಂಜೋಕರ್ನ ಶಾಪನು ಸರಿ ಮನ್ಪರೆ ಬೋಡಾದು ಕೃಷ್ಣೆ ಯದುವಂಶನೇ ನಾಶ ಮನ್ಪೆ ದ್ವಾರಕನ ಮುರ್ಕದು ತಾನು ವೈಕುಂಠಗ ಪೋಪಿ ಪಂಡ ಆತೊಂಜಿ ಮರ್ಯಾದಿ. ಅಂಚೆನೆ ಯಾನ್ ಪನ್ಪೆ ಕೆಲಸತಿ ನಮ್ಮ ಲಡೈ ನಂಗೆ ದೇವಸ್ಥಾನದ ಕಮಿಟಿ ಲಡೈ ನಂಗೆ ಮೆಕ್ ನಂಗೆ ಇಲ್ಲಲ್ಲಿ ಲಡೈ ನಂಗೆ ಆಮೇಡ್ ಲಡೈ ಇಮೇಡ್ ಲಡೈ ನೇರ್ದ ಪೂರ ಬರೋಣ ನಂಗೆ ಕೊಂಚ ಸಹಿಷ್ಣುತೆ ಬಂದು ಕಲ್ಪೋಡು ರಾಮಾಡ ಕಲ್ಪೋಡು. ರಾಮೆ ವನವಾಸ ಪೋಯೋಕ ಪೋಯಿ ಬೆಟ್ಟಿಗೆ ಪಿರವ್ರದ್ದು ಆಯನ ಒಪ್ಪಿಸಾರ ಪಿರ ಬರತ್ತೆಲ ನಾಲು ಕೈಶ ಕೌಶಲ್ಯ ಕೈ ಕೈ ಮುಕ್ಳು ಪೂರ ಪಿರ ಪೋಪೇರು ರಾಮ ಪಿರ ಬಲಂದು ಒಪ್ಪಾರೆ. ಅಡೆ ಪೋಯಿ ಬೆಟ್ಟಿಗೆ ನಿಕುಲು ಎನ್ನಿಯರ್ ರಾಮಿನ ಪಿದಾಯಿ ಪಾಡ್ನಾರಿ ಕೈ ಕೈ ಆಂಡ ರಾವಣ ಅಪ್ಪೆ ಕೌಶಲ್ಯ. ರಾಮೆ ಫಸ್ಟ್ ಎರಡ ಕಾರು ಪಟ್ಟೊರ್ತುನು, ಕೌಶಲ್ಯನ ಕಾರು ಪತ್ತೊರ್ತುನು. ರಾಮೆ ಕೌಶಲ್ಯನ ಕಾರು ಫಸ್ಟ್ ಪತ್ತುನೆ ಅತ್ತು, ಆಯ ಕೈಕೇಯನ ಕಾರು ಫಸ್ಟ್ ಪತ್ತುವೆ. ತನ್ನ ಸಮಾಜಗೂ ಆಯ ಸಂದೇಶ ಕೊರಿಯೇ ನಮ ಹೂವೇ ಆಯಿತಲ್ಲ ಇನ್ನು ನಮ್ಮ ಮನಸ್ಸಿಗೆ ತೊಂದರೆ ಬಲ್ಲಿ, ನಮ್ಮ ಐತ ಬಗ್ಗೆ ವೈರತ್ವ ಮನೋಭಾವ ಉಪ್ಪರೆ ಬಲ್ಲಿಂದು. ಇಂದು ಯಾನ್ ರಡ್ಡು ವಿಷಯ ದಾಯ ಲಿಂಕ್ ಮಂತ ಬನ್ನೊಂದಲ್ಲೇ ಬಂಡ ನಮ್ಮ ಊರುಡು ರಡ್ಡು ವಿಷಯ ಭಾರಿ ಕಾಂಪ್ಲಿಕೇಶನ್ ಉಂಟು. ರಡ್ಡು ಮೂಜಿ ನಾಲ್ಕು ತಿಂಗಳು ಪ್ರತಿ ಮನುಷ್ಯಗಳ ಸ್ವಾತ್ ಪ್ರಜಾಪ್ರಭುತ್ವಡು ಒಂದು ಉಂಡು. ಒರಿ ಬಿ ಜೆ ಪಿ ಪೋಲಿ ಎಲ್ಲ ಕಾಂಗ್ರೆಸ್ ಪೋಲಿ ಅಕ್ಲ ಅಕ್ಲ ಧರ್ಮ ನಮ್ಮ ಐಟ್ ಲಡಾಯಿ ಮಂತೊಂಡ್ರೆ ಬಲ್ಲಿ. ಅಂಚೆನೆ ಒಂಜಿ ವಿಷಯ ಲಡಾಯಿ ಅನ್ನಾಗ ರಡ್ಡು ಪಾರ್ಟಿ ಪುನಃ ಐಟ್ ಲಡಾಯಿ ಅಂತ ಬಲ್ಲಿ. ಆನ ನಮ್ಮ ನಮ್ಮ ನಮ್ಮೊಂಚೂರು ಒಂಚೂರು ಸಹಿಷ್ಣು ಲಾವಡು. ಪುತ್ತೂರುಡು ಈ ಸತ್ತು ಒಂಜಿ ವಿಷಯ ಅಂಡು ಒಂಜಿ ಪೊಣ್ಣನ ಗರ್ಭಿಣಿ ಆಯನ ವಿಷಯ ಇಡು. ನಮ್ಮ ಹಿಂದುಳೊಂದು ಆಯನಕುಲು ನಮ್ಮ ಮನದ ನಿಜ ಪೊರ್ತು ನಮ್ಮ ಜತ್ತಜ ನಮ್ಮ ಬಕ್ಕೋರಿ ಜಪ್ನೆಟ ಖಾತ. ಸೊ ಇಂಚಿನ ವಿಷಯ ಹಿಡ್ದು ನಮ್ಮ ಜವನೀರು ನನ್ನ ನೇನುಪುರ ಮಂತೋಡು ಬಣ್ಣ ನಮ್ಮ ಹಿಂದೂನ ಜಿಮ್ಮೆದಾರಿ, ಆ ಜಿಮ್ಮೆದಾರಿ ನಮ್ಮ ಫಸ್ಟ್ ಮಂತ ನೋಡು. ಅಂಚೆನೆ ಪೋಸ್ಟುಡು ಕೆಲದಕ್ಲಿ ಭಾರಿ ಅಭ್ಯಾಸ ಪುಡು ಪೋಸ್ಟುಡು ಒಂಜಿ ಪೊಂಜೋನ ಬಗ್ಗೆ ಎಂಜ ಪೋಸ್ಟ್ ಪುತ್ತೂರ್ದ ಪೊಂಜೋನ ಬಗ್ಗೆ ಪೋಸ್ಟಿಂಗ್, ಅಚ್ಚಂದ ಬೆಳ್ತಂಗಡದ ಪೊಂಜೋನ ಬಗ್ಗೆ ಒಂಜಿ ರಡ್ಡ್ ಜನತ ಬಗ್ಗೆ ಪೋಸ್ಟ್ ಬರ್ಪುಂಡು. ಕೆಲವು ಸರ್ತಿ ತೂನಗ ಬೇಜಾರಾಪುಂಡು ನಮ್ಮ ಹಿಂದೂಲ ಇಂಚಲ ಪೋಸ್ಟ್ ಮನ್ಪೋಯಿರ ಅಂದ್ ಏತ್ ಬೇಜಾರಾಪುಂಡು. ದಾಯ ನಂಗೆ ಅಂಚನೆ ಮನೋ ಮನೋಭಾವನೆ ಕೊಡ್ತೀರಿ ಮನಿಪದೇ ಕೊಲ್ಲಿ ನಿಕುಲು ಏರು ಸಪೋರ್ಟ್ ಮನ್ಪುಲ ಬೊಡ್ಚಿ, ವಿರೋಧ ಮನ್ಪುಲ ಬೊಡ್ಚಿ, ಅಣ್ಣ ಅಂಚಿನ ಪೋಸ್ಟ್ ಮನ್ಪರೆ ಬೊಡ್ಚಿ, ಎಸ್ಪೆಷಲಿ ಪೊಂಜನಕುಲ ಬಗ್ಗೆ. ನಿಕ್ಲೆ ಪನ್ಪೇನು ಸೋಷಿಯಲ್ ನೆಟ್ವರ್ಕ್ ಪವರ್ಫುಲ್ ಏತ್ ಜಾಸ್ತಿ ಒಂದು ಪಂಡ ರಡ್ಜನ ಜೈಲುಳ್ಳೇರು ಕರ್ನಾಟಕದ ಭಾರಿ ಮಲ್ಲ ಜನಕುಲು. ಒಂಜಿ ಪ್ರಜ್ವಲ್ ರೇವಣ್ಣೆ ಬೊಕ್ಕರಿ ದರ್ಶನ್ ಪಿದೈತೆ ಪಿರ ಉಳಯಪಾಡಿಯೆ. ಪ್ರಜ್ವಲ್ ರೇವಣ್ಣನ ಖಾಲಿ ಜೈಲು ಪಾರ ಒಂಜೇ ವಿಷಯ ಪಂಡ ಮೊಬೈಲ್ ಸೋಷಿಯಲ್ ನೆಟ್ವರ್ಕ್ ಒಟ್ರಾಸಿ ಕುಲ್ಲದು ವಾಟ್ಸಪ್ ಪೋಸ್ಟಿಂಗ್ ಮನ್ಪುನಿ ನೆರ್ಪುನಿ ಏರೆಗಲ ದಾಯ ಬೋರ್ಡ್ ನಂಕ್ ನಂಕ್ ನಮ್ಮ ಕೆಲಸ ಮನ್ಪುಗ ನಮ್ಮ ನಮ್ಮ ಇಲ್ಲನು ಫಸ್ಟ್ ತೂಕ, ನಂಕೊಂಚೂರು ಜಾಸ್ತಿ ಕಾಸಾನ ನಮ್ಮ ಸಂಘ ಸಂಸ್ಥೆನ ತೂಕ, ನನ್ನೊಂಚೂರು ಕಾಸನ ನಮ್ಮ ಊರ್ದ ದೇವಸ್ಥಾನ ತೂಕ. ಈತ ಮಂತ ನಡೆದು ಧರ್ಮ ನಂಗೆ ನಮ್ಮ ಧರ್ಮ ಈತೆ ಕಲ್ಪದ್ನಿ. ನಮ್ಮ ನಮ್ಮ ಇಲ್ಲು ತುಯರೆಜ್ಜಿ ನಮ್ಮ ಲೋಕ ತುಯರೆ ಬೋಂಡ ಅವು ಧರ್ಮತ್ ಇದು ನಂಗೆ ಈತ ಗೊತ್ತು ಬೋಡು. ಅಂಚಾದ ಒಂಜಿ ಸಂದೇಶ ಜನಪನ ಜವನಿಯರಿಗೆ ಕಾನೂನು ಪನ್ಪುನ ಭಾರಿ ಟೈಟ್ ಉಂಡು. ವಾಟ್ಸಪ್ ಕುಲ್ಲುದು ಒಂಚೂರು ಪದ್ಯಕ್ಕೇನ್ಲಿ ಭಕ್ತಿ ಕಿತ್ತಿಗೆನ್ಲಿ ಒಟ್ರಾಸಿ ವಾಟ್ಸಪ್ ಫಾರ್ವರ್ಡ್ ಪುಣಿ ಪೋಸ್ಟ್ ಮಾಡಿ ಬೊರ್ಚಿ. ಪ್ರಜ್ವಲ್ ರೇವಣ್ಣೆ ನೀವು ಉಲಾಯ್ ಉಲ್ಲೆ ಪಂಡ ಖಾಲಿ ವಾಟ್ಸಪ್ದ ಪರಿಣಾಮ ಆ ಎನ್ನ ಪ್ರಕಾರ ದಿಕ್ಕಲು ಹತ್ತನ್ನ ತೂಲೆ ಖಾಲಿ ವಾಟ್ಸಪ್ ವಿಡಿಯೋ ಲಿಂಕ್ ನೇನು ಲಿಂಕ್ ಮಂತದೇ ಆಯ್ನ ಉಲಾಯ್ ಪೋಯ್ ನೀನು. ಸೊ ಒಂಚೂರು ಜಾಗ್ರತೆ ಪುಲೆ ಸಮಾಜರು ಟೆಕ್ನಾಲಜಿ ನನ್ನ ದುಮ್ಮು ಪೋಂದುಂಡು. ಈಜಿಪ್ಟದ ಟೆಕ್ನಾಲಜಿಗಂತ ಪ್ರಜ್ವಲ್ ರೇವಣ್ಣ ಕೇಸ್ ಇನ್ವೆಸ್ಟಿಗೇಷನ್ ಅಂತೀರು. ಅಂಚಾದ ನಿಕ್ಕಲ ಇಲ್ಲದ ಜಿಮ್ಮೆದಾರಿ ಒಂಚೂರು ಉಪ್ಪೋಡು ಪೂರೈಗಿಲ್ಲ. ಫಸ್ಟ್ ಇಲ್ಲದ ಜಿಮ್ಮೆದಾರಿ ಬೊಕ್ಕ ಸಂಘ ಸಂಸ್ಥೆಗಳು ಬೊಕ್ಕ ದೇವಸ್ಥಾನಗಳು ಏಪೈ ಬೊಕ್ಕೊಂಜಿ ಗೊತ್ತುಪಾಡು ಏರಿಗೆ ಊರುಡೆ ಪ್ರೀ ಊರ್ದಕ್ಲ ಪ್ರೀತಿ ಪುಂಡ ಏರಿಗೆ ಇಲ್ಲದಕ್ಲ ಪ್ರೀತಿ ಪುಂಡ ಆಗ ಸಮಾಜದ ಪ್ರೀತಿ ಪುಂಡು ಉಲ್ಟಾ ಆಪು ಜಯಪಲ.
ಈ ಸಂದೇಶನ ಕೊರೊಂದು ಯಾನ ಎನ್ನ ರಡ್ಡು ಪಾತ್ರ ಮುಗಿತೊ ಮುಗಿತೊಂದು.